Hi friends, welcome back to Chikkus cartoon. ಅಲ್ಲ, ನಮ್ಮ ಮಟ್ಟಿಕೆರೆಗೆ ನೆಂತಾರ ಇವ್ರು ಸೇರ್ಕೊಂಡಿರ್ಬೇಕು. ಬೆಳಿಗ್ಗೆ ಇನ್ನು ಕಸ ಗುಡಿಸಿ ಎಲ್ಲ ಬಾಸ್ ಹಾಕಿದ್ದೀನಿ. ಆಲೆ ಯಾವಳ ತಂದು ಎಲ್ಲನ ಹಟ್ಟಿ ಬಾಕ್ಲಿಗೆ ಗುಡ್ಸೋಳಲ್ಲ, ಇನ್ನೆಂತಾಳು ಇರ್ಬೇಕು ಅವಳು. ಇಲ್ಲೇನು ಸೇರ್ಕೊಂಡಿರೋರೇನು ಉತ್ತುಮ್ರಲ್ಲ ಬಿಡು, ಎಲ್ಲ ಇವರೇ ಆಗಿರೋರೆ. ನಮ್ಮನೆ ಬಾಕ್ಲಂಗೆ ಅಲ್ವೇ ಅವ್ರದ್ದು ಅಂತ ಯಾರು ಅರ್ಥ ಮಾಡ್ಕೊಂಬಲ್ವಲ್ಲ. ನಾನಿನ್ನು ಬೆಳಗ್ಗೆ ಇನ್ನು ಎಲ್ಲ ಗುಡಿಸಿ ಬಾಸ್ ಹಾಕಿದ್ದೀನಿ. ಆಲೆ ತಂದು ನೋಡು ಯಾವಳನ್ನ ಗುಡಿಸಿ ಇರೋದಿಲ್ಲಿಗೆ, ಅದು ಯಾವಳು ಗುಡಿಸಿದ್ದಳು ಅಂತ. ಇನ್ನೇನು ಮಾಡಕ್ಕೆ ಬದುಕಿರಲ್ವಲ್ಲ, ತಿಂದು ತಿಂದು ಮನೆಗೆ ಕುಕ್ಕಂತಾವಲ್ಲ, ನಾ ಕಸನೂ ಗುಡ್ಸ್ ಪಾಸಾಕಕ್ಕಾಗಲ್ವೇ? ಬೇರೆ ಮನೆ ಬಾಕ್ಲಿಗೆ ತಂದು ಗುಡ್ಸೋದ ಇನ್ಯೋಟು ಹೆಚ್ಚಾಗಿದ್ದತೆ. ಓಕೆ, ಯಾವನ ಮಾನ ಮರ್ಯಾದೆ ಇರವಾಗಿದ್ರೆ ಹಿಂಗೆ ಮಾಡವೆ? ಕಂಡ ಬಾಕ್ಲಿಗೆ ತಂದು ಕಸ ಗುಡ್ಸವ? ಎಲ್ಲ ಬಿಟ್ಟಿರವೆ ಹಿಂಗೆ ಮಾಡಿರೋದು. ಭಯ ಭಕ್ತಿ ವೀರವಾಗಿದ್ರೆ ಹಿಂಗೆ ಮಾಡವೆ? ಯಾಕೆ ಹಿಂಗೆ ಬೈಕಂತಿದ್ಯಾ ನನ್ನ ನೋಡಿ? ನಾನೇ ನಿನ್ನ ಹೆಸರು ಹಿಡ್ದು ಬೈಕಂತಿದ್ದೀನೇನೆ? ನಾನು ಇಲ್ಲಿ ಯಾವಳ ಕಸ ಗುಡಿಸಿ ಇದನ್ನ ಮಾಡೋಳೆ ಅದನ್ನೇ ಬೈಕಂತ ಇದ್ದೆ. ನಾನೇನು ನೀನೇ ಅಂತ ಹೇಳ್ತಾ ಇದ್ದೀನ ಅಥವಾ ನಿನ್ನ ಹೆಸರಿದೆ ನನ್ನ ಹೋಗಿ ಬೈಕಂತ ಇದ್ದೀನ? ನಾನು ಮನೆ ಕಡೆಗೆ ನೋಡ್ಕೊಂಡೆ ನೀನು ಬೈಕಂತಿರೋದು. ಹಂಗಂದ್ರೆ ನನ್ನ ನೋಡೇ ತಾನೇ ಬೈಕಂತಿರೋದು ನೀನು. ಹ್ಞೂ, ನೀನು ಒಬ್ಬಳೇ ಇರೋದು ಆ ಕಡೆಗೆ ಮನೆ, ಅದಕ್ಕೆ ನಿನ್ನ ಮನೆ ಕಡೆಗೆ ನೋಡ್ಕೊಂಡೇ ಬೈಕಂತಿದ್ದೀನಿ. ನೀನೇ ನಾನು ಗುಡ್ಸಿದ್ದೆ ಈ ಕಡೆಗೆ ಹೇಳು? ಗುಡ್ಸಿದ್ರೆ ಬಾ ಇಲ್ಲಿ. ನೀನು ನಮ್ಮನೆ ಕಡೆ ನೋಡ್ಕೊಂಡು ಬೈಕಂತಿದ್ದಕ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ನಾನು ಯಾಕೆ ಬರ್ತಿದ್ದೆ? ನಾನು ಯಾಕೆ ಗುಡ್ಸ ನಿಮ್ಮನೆ ಮಕ್ಕಳಿಗೆ? ಮತ್ತೀಗ ಕಳವಿಲ್ದಲ್ಗೆ ಭಯ ಯಾಕೆ? ನಾನು ಯಾರನ್ನ ಬೈಕಂಬಿ ಗುಡ್ಸಿರೋರಿಗೆ ಆಗುತ್ತೆ, ನೀನು ಯಾಕೆ ಬರೋದಿಲ್ಲ ಮಧ್ಯಕ್ಕೆ? ನೀನು ನನ್ನ ನೋಡಿ ಬೈಕಂತಿದ್ಕೆ ಕಣೆ ನಾನು ಬಂದಿದ್ದು, ಇಲ್ಲಾಂತಿದ್ದು ನಾನು ಯಾಕೆ ಬರ್ತಿದ್ದೆ? ನಾನು ಯಾರು ನಮ್ಮನೆ ಮಕ್ಳಿಗೆ ಗುಡ್ಸಿರೋರ್ನ ಬೈಕಂತಿದ್ದೆ ಕಣೆ, ನಿನ್ಗೇನೇ ಆಯ್ತು? ತಿಕ್ಕ ಮುಚ್ಕೊಂಡು ಮನೆಗಿರ್ಬೇಕು. ನಾನೇನೋ ನಿನ್ನ ಹೆಸರು ಇದ್ದು ಬಾರಮ್ಮ ಇಲ್ಲಿ ಭಾಗ್ಯಮ್ಮ ನೋಡಿಲ್ಲಿ, ನೀನೇ ಕಸ ಗುಡ್ಸಿರೋದು, ನೀನೇ ಬಾ ಇಲ್ಲಿ, ನೀನು ಅಂತಾಳು ಇಂತಾಳು ಅಂತ ನಿನ್ನೇನೇ ಬೈಕಂತಿದ್ದೇನೆ. ಯಾವಾಗ ಗುಡ್ಸೋಳು ಅವಳಿಗೆ ಆಗುತ್ತೆ, ಹೋಗು ತಿಕ್ಕ ಮುಚ್ಕೊಂಡು. ಮುಚ್ಚು ಗಿಚ್ಚು ಅಮ್ಮಕ್ಕೆ ಹೋಗ್ಬೇಡ ನೀನು. ಎಷ್ಟೊತ್ತಿ ಕೊಟ್ಟಿದ್ದೆ ಬಟ್ಟೆ ಮುಚ್ಚು ಗಿಚ್ಚು ಅಂಬಕ್ಕೆ? ನನ್ನ ಗಂಡನ ನಿಂಗೆ ಅಂಬಲ್ಲ, ನೀನು ಯಾವಳೆ ಎಂಬಕ್ಕೆ? ನಿನ್ ಗಂಡ ಅಂಬಲ್ಲ ಅಂದ್ರೆ ನಾನೇನು ಮಾಡೋಣ? ನಾನೇನಾದ್ರೂ ನೀನು ಕರೆದಿದ್ದ ಇಲ್ಲಿ ಬಾ ಜಗಳ ಮಾಡಕ್ಕೆ ಅಂತನ? ನಾನು ಯಾವ ಕಸ ಗುಡ್ಸೋಳು ಅವಳನ್ನ ಬೈಕಂತಿದ್ದೀನಿ. ನನ್ನಟ್ಟಿಗೆ ನಾನು ನಮ್ಮನೆ ಬಾಕ್ಲಾಗ ನಿಂತ್ಕೊಂಡು, ನಾನೇನು ನಿಮ್ಮನೆ ಬಟ್ಟಿಗೆ ಬಂದು ನಿಂತ್ಕೊಂಡು ಬೈಕಂತಿದ್ದೀನ? ಇಲ್ಲ ತಾನೇ? ಹಂಗಂದ್ಮೇಲೆ ಏನಕ್ಕೆ ಬರ್ಬೇಕು ಇಲ್ಲಿ ಮಾತಾಡ್ಕೊಂಡು? ಲಕ್ಷ್ಮಿ, ನೀನು ಯಾಕೆ ಜಾಸ್ತಿ ಆಯ್ತದೆ ಕಣೆ. ಹ್ಞೂ, ನಿಮ್ಮ ಮನೆಗೆ ತಿಂದು ತಿಂದು ಬರ್ತೀನಲ್ಲ, ಜಾಸ್ತಿ ಆಗ್ದಂಗಿರುತ್ತೆ ನನಗೆ. ನೀನು ಬೇಸ್ ಬೇಸ್ ಹಾಕ್ತೀಯ ಒಳ್ಳೊಳ್ಳೇದು, ನನಗೆ ತಿಂದು ತಿಂದು ಜಾಸ್ತಿ ಆಗೈತಿ. ಹ್ಞೂ, ನಮ್ಮನೆಗೆ ಬಾ ಇಲ್ಲಿ ತಿನ್ಬಾಕಿ. ಹ್ಞೂ, ಮತ್ತು ನೀನೇ ಅಲ್ಲಿ ಹೇಳಿದ್ದು ಜಾಸ್ತಿ ಆಯ್ತು ಅಂತಾನ, ಅದಕ್ಕೆ ನಿಮ್ಮ ಮನೆಗೆ ತಿಂತೀನಲ್ಲ ಜಾಸ್ತಿ ಆಗ್ದಂಗಿರುತ್ತೆ ನಂಗೆ ಹೇಳು. ಮಾತು ಎಲ್ಲರಿಗೂ ಹೋಗ್ತಾ ಇದಾವೆ ಲಕ್ಷ್ಮಿ, ಇರ್ತದಾಗಿ ಇಟ್ಕೊಂಡು ಮಾತಾಡೋದ್ ಕಲಿ. ನಾನು ನಿಂಗೆ ಎಷ್ಟು ಮಾನ ಮರ್ಯಾದೆ ಇದ್ದತೆ? ನಾನು ಕಸ ಯಾವಳು ಬಾಸ್ ಹಾಕಿಯೋಳೆ ನಮ್ಮ ಮನೆ ಮುಂದಕ್ಕೆ ಅಂತ ನಾನು ಬೈಕಂತಿದ್ರೆ ನೀನು ಇಲ್ಲಿ ನಂದೆಲ್ಲಿ ಇಡ್ಲಿ ಅಂತ ಬಂದಿದೆಯಲ್ಲೇ ಮಧ್ಯಕ್ಕೆ. ಕಳ್ವಿಂದರ್ಗೆ ಭಯ ಯಾಕೆ ಅಂತ? ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುತ್ಕೊಂಡು ನೋಡ್ಕೊಂಡ್ರಂತೆ. ನಿನ್ನಂತಾಳೆ ಅವಳನ್ನ ನೋಡಿನೇ ಅದೇ ಬರ್ದಿರ್ತಾರೆ. ನೀನೇ ಗುಡ್ಸಿ ಬಾಸಾಕಿದ್ಯೇನೋ ಅಮ್ಮಂಗೆ ಆಡ್ತಾ ಇದ್ಯಮ್ಮ. ನೀ ಯಾರನ್ನೋ ಬೈಕೊಂಡ್ರೆ ನಿಂಗೇನಾತು? ನೀನ್ ನಮ್ಮನೆ ಕಡೆ ನೋಡ್ಕೊಂಡು ಬೈಕಂತಿದ್ದಕ್ಕೆ ನಾನು ಬಂದಿದ್ದು. ಯಾವಳನ್ನ ಬೈಕ ನನ್ಗೇನಾಗ್ಬೇಕಾಗಿಲ್ಲ, ನಾನು ಗುಡ್ಸು ಇಲ್ಲ ಏನಿಲ್ಲ. ಗುಡ್ಸಿಲ್ಲ ತಾನೇ, ಮತ್ತಿಕ ಮುಚ್ಕೊಂಡು ಮನೆ ಒಳಗೆ ಇರೋದ್ ಕಲಿ. ನಾನು ಎಲ್ ನಾನು ಯಾರನ್ನ ಬೇಕಂತೀನಿ, ನಿನ್ಗೆ ಏನಾಗಬೇಕು? ಯಾವಳ ಮಾನ ಮರ್ಯಾದೆ ಇಲ್ದಳೋ ಬಂದಿಲ್ಲಿ ನಮ್ಮನೆ ಮಕ್ಳಿಗೆ ಗುಡ್ಸೋಗೋಳೆ, ಅವಳ ಕೈ ಕಿಸಿ ಅಲ್ವೇನೋ?
ಕಸ ಗುಡ್ಸಕ್ಕೂ ಇನ್ನೇನು ಮಾಡ್ತಾಳೆ, ಕಂಡರ್ ಮನೆ ಬಾಗ್ಲಿಗೆ ಗುಡ್ಸ್ ಹೋಗ್ತಾಳೆ. ನೋಡ್ ಲಕ್ಷ್ಮಿ, ಸರಿ ಇರಲ್ಲ ಅವಳು ಇವಳು ಅಂದ್ರೆ. ನೀನ್ ನನ್ನ ನೋಡೇ ಬೇಕಂತಿರೋದು, ನೀನ್ ನನ್ನ ಮೇಲೇನೆ ಇದನ್ ಮಾಡ್ತಾ ಇದೀಯ. ಅಯ್ಯೋ ಇದೊಳ್ಳೆ ಚೆನ್ನಾಗತ್ತಪ್ಪ, ನಮ್ಮನೆ ಬಾಗ್ಲಾಗ ನಿಂತ್ಕೊಂಡು ನಾವು ಬೈಕಮಂಗೂ ಇಲ್ಲ ಯಾವಣ್ಣನು. ಏನ್ ಮಾಡಿದ್ರು ನಾವು ಸುಮ್ಮನೆ ಇರ್ಬೇಕು ನೋಡು. ಏನ್ ನಮ್ಮ ಮನೆಗಿರೋದು ಏನಾದ್ರೂ ಒತ್ಕೊಂಡು ಹೋದ್ರು ನಮ್ಮ ಮನೆ ಮುಂದೆ ಕಟ್ಟಿ ಕಸ ಎಲ್ಲ ತಂದು ಬಾಸ್ ಹಾಕಿದ್ರು ನಾವು ಸುಮ್ಮನೆ ನಿಂತ್ಕೊಂಡು ನೋಡ್ಬೇಕಾ? ನನಗೆ ನೀನು ನನ್ನ ಮಕ ನೋಡ್ಕೊಂಡು ಬೈಕ ಬೇಡ, ನಮ್ಮ ಮನೆ ಕಡೆಗೆ ಆ ಕಡೆಗೆ ತಿರ್ಕೊಂಡು ಬೈಕ, ನನಗೆ ಒಂಥರ ಆಗುತ್ತೆ. ನಿಂಗೆ ಯಾಕೆ ಒಂಥರ ಆಗುತ್ತೆ? ನೀನೇನ ಮಾಡಿದ್ರೆ ನಿಂಗೆ ಹೇಳು, ನೀನೇನು ಆ ಮಾಡಿಲ್ಲ ತಾನೇ ಆ ಥರನ, ನಿಂಗೆ ಯಾಕೆ ಒಂಥರ ಆಗಬೇಕು? ಏನಾದರೂ ಬೈಕ ಹೋಗತ್ತ. ಏ ಲಕ್ಷ್ಮಿ, ಏ ಭಾಗ್ಯಮ್ಮ, ಯಾಕಮ್ಮ ಹಿಂಗೆ ಜಗಳ ಆಡ್ತಾ ಇದ್ದೀರಾ? ಈ ಇಲ್ಲಿಂದ ಆ ವಟ್ಟಿ ಕೆರೆ ಕನ ಕೇಳಿಸ್ತಾ ಐತಲ್ರಿ, ನಿಮ್ಗೇನು ಮಾನ ಮರ್ಯಾದೆ ಐತೆ ಇಲ್ವ್ರೆ? ತಿಂದು ಹೊಟ್ಟೆಗೇನು ಕುಕ್ಕಿ ಕುಸ್ತಾ ಐತೇನು ಹೇಳ್ರಿ? ಏನು ಜಾಸ್ತಿ ಗೀಸ್ತಿ ತಿಂದಿದ್ದೀರ ಅದಕ್ಕೆ ಹಿಂಗೆ ಬಡ್ಕೊಂತಾ ಇದ್ದೀರಾ? ಯಾಕಂತ ಮಜ್ಜಿ, ಬೆಳಗ್ಗೆ ಇನ್ನ ಕಸ ಗುಡಿಸಿ ಎಲ್ಲ ಬಾಸ್ ಹಾಕಿದ್ದೀನಿ, ಹಾಲೆ ಇವಾಗ ಬಂದು ನೋಡಿದ್ರೆ ಯಾವಳನ ಕಸನ ನಮ್ಮನೆ ಬಾಕ್ಲಿಗೆ ತಳ್ಳೋಕೋರಲ್ಲ ಅಜ್ಜಿ. ಅದಕ್ಕೆ ನಾನು ಯಾವಳು ತಳ್ಳಿದಳು ಅಂತಳು ಇಂತಳು ಅಂತ ಬೈಕಂತಿದ್ದೆ ಕಣಜ್ಜಿ. ಇವಳಿಗೆ ಏನಾಯ್ತಜ್ಜಿ? ನಾನು ಯಾರನ್ನೋ ಬೈಕಂಬಕ್ಕೆ ಇವಳು ಬಂದವಳು ನನ್ನೇ ಬೈಕಂತಿದ್ಯಾ ಅಂತ ಕೇಳಕ್ಕೆ ಇದು ಸರಿನೇನು ಹೇಳಜ್ಜಿ ನೀನೇನ? ಯಾರನ್ನೋ ಬೈಕಂಡ್ರೆ ಇವಳಿಗೆ ಹೆಂಗಾಗುತ್ತೆ ಅಂತ. ಏನೋ ಅದೇನೋ ಐತಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ಅಂತ, ನನ್ನೇ ನೋಡ್ಬೇಕಂತಿದ್ಯಾ ನಮ್ಮನೆ ಕಡೆಗೆ ನೋಡ್ಬೇಕಂತಿದ್ಯಾ ಅಂತ ಮಾತಾಡ್ತಾಳೆ. ಆ ಕಡೆಗೆ ನೀವು ಮನೆ ಒಂದೇನೆ ಇರೋದು, ಇನ್ಯಾರೋ ಇಲ್ವೇನಜ್ಜಿ? ಅಲ್ಲ ನೋಡಜ್ಜಿ, ಮತ್ತೆ ನಮ್ಮನೆ ಕಡೆಗೆ ನೋಡ್ಕೊಂಡು ನನ್ನೇ ನೋಡ್ಕೊಂಡು ಬೈಕಂತಾಳೆ, ಅಂತಾಳು ಇಂತಾಳು, ಮಾನ ಮರ್ಯಾದೆ ಐತೋ ಇಲ್ವೋ, ಏನ್ ಬೇ ಬಾಯಿಗೆ ಬಂದಂಗೆ ಬೈಕಂತ ಇದ್ದಾಳೆ ಅಜ್ಜಿ, ನಮ್ಗೊಂಥರ ಅನ್ಸಲ್ವೇ ನೋಡಜ್ಜಿ ಅವಳು ಮಾತಾಡೋದು ಹೆಂಗ್ ಮಾತಾಡ್ತಾಳೆ. ಅಲ್ಲ ಕಣ್ ಭಾಗ್ಯಮ್ಮ, ಅವ್ರ ಮನೆ ಮುಂದೆ ಕಸ ಗುಡ್ಸಿರೋದು ಯಾವಳೋ ಅವಳಿಗೆ ಬೈಕಂತ ಇದ್ದಾಳೆ ಅವಳು. ನೀನ್ ಯಾಕೆ ಬಂದು ಇಲ್ಲಿ ಮಧ್ಯದಾಗೆ ಇದನ್ ಮಾಡ್ತಾ ಇದೀಯಾ? ಏನ್ ನೀನ್ ಗುಡ್ಸಿದ್ಯಾ? ಇಲ್ಲ ತಾನೆ, ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ಕೊಂಡ್ ಮನೆಗಿರೋಗು ಬಿಟ್ಟು ಅವಳು ಯಾರನ್ನೋ ಬೈಕಂತಿರೋದಕ್ಕೆ ನೀನ್ ಮಧ್ಯಕ್ಕೆ ಬಂದಿರೋದು ಹೇಳಮ್ಮ. ಇದು ಸರಿ ಇಲ್ಲ ಕಣ್ ಭಾಗ್ಯಮ್ಮ ನೀನ್ ಮಾಡಿರೋದು. ನೀನು ಅವಳಿಗೆ ಸಪೋರ್ಟ್ ಮಾಡೋದು ಇನ್ನೇನು? ಸಪೋರ್ಟ್ ಏನ್ ಮಾಡ್ತಾ ಇಲ್ಲ ನಂಗೆ ಅಜ್ಜಿ, ಇರೋದನ್ನೇ ಹೇಳ್ತಾ ಇರೋದು. ಹ್ಞೂ ಬಿಡು ಬಿಡು, ನೀನೇ ಕರೆಕ್ಟಾಗಿದ್ಯಾ ಈ ಊರಾಗ, ಇನ್ಯಾರು ಕರೆಕ್ಟಾಗಿಲ್ವಲ್ಲ. ನಾನು ಕರೆಕ್ಟಾಗಿ ಕಣೆ ಮಾತಾಡೋದು, ನಾನು ಕರೆಕ್ಟಾಗಿರೋದಕ್ಕೇನೆ ಹೇಳ್ತಾ ಇರೋದು, ನಿನ್ನಂಗೇನು ಹಾಳಾಗಿಲ್ಲ ನಾನು. ಏನು ಹಾಳಾಗಿರೋದು ಗೀಳಾಗಿರೋದು ಅಂತೀಯ? ನಾನೇನು ಏನು ಮಾಡಿದ್ದೀನಿ ಅಂತದ್ದು? ಯಾಕಮ್ಮ ಕಾಯಿ ಎಲ್ಲ ಕತ್ಕೊಂಬಂದಿರೋದು ಮರ್ತೋಗಿದ್ಯೇನು ಹೇಳು? ಓ ನೀನೇನು ಯಾರಲ್ದಾಗೂ ಕೈ ಇಕ್ಕದೇ ಇಲ್ಲ, ಹಂಗೆ ಏನು ಇದ್ರಂಗೆ ಹೇಳ್ಬೇಡ ಹೇಳು. ಏನು ಹಂಗಾದ್ರೆ ಯಾರಲ್ದಾಗೂ ನೀನೇನು ಮುಟ್ಟೆ ಇಲ್ವೇನೆ? ಏ ಲಕ್ಷ್ಮಿ, ಹಳೆದೆಲ್ಲ ಕೆದಕೆಂದು ಕುಕ್ಕಬೇಡ ನೀನು, ಹೋಗು, ಏನನ್ನ ಒಳಗೆ ಕೆಲಸ ಇದ್ರೆ ನೋಡ್ಕೊ ಹೋಗು. ಏನು ಮಾತಾಡ್ತೀಯ ಬೈಕಂಡ್ರಿ ಇನ್ನೇನು ಬರಲ್ಲ, ಯಾವಾಗ ಗುಡ್ಸೋಳು ಅವಳಿಗಾಗುತ್ತೆ, ಹೋಗು ತೆಗ್ದು ಬಾಸ ಕೆದನತ್ತ ಹೋಗಳೆ ಒಳಗೆ ಅಡುಗೆ ಮಾಡು. ಏ ಭಾಗ್ಯಮ್ಮ, ನೀನು ಮಾಡಿಲ್ಲ ಅಂದಮೇಲೆ ನೀನು ಯಾರನ್ನ ಜಗಳ ಆಡ್ತಿದ್ವಾಗ ಅವ್ರ ಮಧ್ಯಕ್ಕೆ ಬರಬಾರ್ದು. ನೀನು ಏನನ್ನ ತಪ್ಪಿದ್ದು ನಿನ್ನ ಹೆಸರು ಹಿಡಿದು ಜಗಳ ಆಡುವಾಗ ನೀನು ಬಂದು ಕೇಳು, ಯಾಕೆ ನನ್ನ ಹೆಸರು ಹಿಡಿದು ಜಗಳ ಆಡ್ತಾ ಇದೆಯಾ, ನಾನು ಬೈಕಂತಿದ್ಯಾ ಅಂತ. ಅದನ್ನ ಬಿಟ್ಟು ಅವಳು ಯಾರನ್ನೋ ಬೈಕಂತಿದ್ರೆ ನನ್ನೇ ಬೈಕಂತ ಇದ್ದಾಳೆ ಅಂತ ಬಂದು ನೀನು ಕೇಳೋದು ಸರಿ ಇಲ್ಲ ನೋಡು. ಏ ನೀವಿಬ್ರು ಒಂದೇ ಹೇಳ್ರತ್ತ, ಏನನ್ನ ಮಾಡ್ಕೊ ಹೋಗ್ರಿ. ನೋಡಜ್ಜಿ ಅವಳು ದೌಲತ್ತ.
ನಮ್ಮ ಮನೆ ತಾಗೆ ಇನ್ಯಾರು ಕಸ ಗುಡ್ಸಲ್ಲ ಕಣಜ್ಜಿ, ಇವಳೇ ಗುಡ್ಸಿರೋದು, ಇವಳೇ ತಂದು ಇದನ್ನ ಮಾಡೋದು. ನಮ್ಮ ಹುಡ್ಗ ಹೇಳ್ತು, ಅದಕ್ಕೆ ನಾನು ಅವಳನ್ನೇ ನೋಡ್ಕೊಂಡೆ ಬೈಕಂತಿದ್ದೆ ಕಣಜ್ಜಿ. ಇವಳು ಗುಡಿಸೋದನ್ನ ನಿಮ್ಮ ಹುಡ್ಗ ನೋಡ್ತೆ, ಹುಡ್ಗನ್ ಕರ್ಕೊಂಬಂದು ಹೇಳ್ಸಿದ್ರೆ ಗೊತ್ತಾಗದ ಅವಳಿಗೆ ಅರಸಾಗದ ಅವಾಗ. ಅದಕ್ಕೆ ನಾನು ಅವಳಿಗೆ ನಾಟ್ಲಿ ಅಂತಾನೆ ಹಂಗೆ ಬೈಕಂತಿದ್ದಿದ್ದು. ಏ ಬಾ, ಅವೆಲ್ಲೂ ಮಾನ ಮರ್ಯಾದೆ ಇದ್ದ ಅವಕ್ಕೆಲ್ಲ ನಾಟಕ ಎಷ್ಟು ಬೈಕೊಂಡ್ರು ತಾನೇನ. ಹೋಗಿ ಏನಾರ ಕೆಲಸ ಮಾಡ್ಕೊ ಹೋಗು, ಸುಮ್ಮನೆ ಏನು ಬಾಯಿ ನೋಯಿಸ್ಕೊಂತೀಯ ಬೈಕಂಡು ಬೈಕಂಡು. ಸರಿ ಕಣಜ್ಜಿ. ನೋಡಪ್ಪ, ನಮ್ಮೂರಾಗೆ ಒಂದಿಟ್ಟು ಕಸ ಗುಡ್ಸಿರು ಹೆಂಗೆ ಬೈಕಂತಾರೆ, ಹೆಂಗೆ ಹಳ್ಳಿ ಹೆಂಗಸ್ರು ನಿಂತ್ಕೊಂಡು ಜಗಳ ಆಡ್ತಾರೆ. ಯಾರನ್ನೋ ಬೈಕಂಡ್ರೆ ನನ್ನೇ ಬೈತಾವ್ರೆ ಅಂತಾನೆ ಜಗಳ ಮಾಡಕ್ಕೆ ಬರ್ತಾರೆ. ನಿಮ್ಮೂರಾಗೂ ಹಿಂಗೇನಂದ್ರಪ್ಪ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡ್ಕೊಳ್ರಪ್ಪ. ಯಾರೆಲ್ಲ subscribe ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ subscribe ಮಾಡ್ಕೊಂಡು ವೀಡಿಯೋಸ್ ನೋಡ್ರಪ್ಪ.